ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಶನಿಗ್ರಹ ಲಗ್ನದಿಂದ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರೆ ಹೇಗಿರುತ್ತೆ? ಶನಿಗ್ರಹ ಒಂದು ಒಬ್ಬರ ಉದ್ಯೋಗದಲ್ಲಿ ಅವರು ಹೇಗೆ ಮುಂದುವರಿತಾರೆ, ಕಷ್ಟಗಳಿಂದ ಮುಂದುವರಿತಾರಾ, ಸುಲಭವಾಗಿರುತ್ತಾ ಅವ್ರ ದಾರಿ, ಮತ್ತು ಒಂದು ಔದ್ಯೋಗಿಕ ಸಫಲತೆ ಹೇಗಿರುತ್ತೆ, ಇವುಗಳನ್ನೆಲ್ಲವನ್ನ ನಾವು ನೋಡಬೇಕಾದ್ರೆ ಶನಿಗ್ರಹ ಕೂಡ ಅಷ್ಟೇ ಅವಶ್ಯ. ದಶಾಭುಕ್ತಿಗಳ ಜೊತೆಗೆ ಶನಿಯ ಸ್ಥಿತಿ ಹೇಗಿದೆ, ಯಾಕೆ ಅಂತಂದರೆ ಒಬ್ಬ ಮಿಲಿಯನೇರಿಂದ ಹಿಡಿದು ಒಬ್ಬ ಕೃಷಿಕ ಇರ್ಬೋದು, ಅಥವಾ ಯಾವುದೇ ಒಂದು ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಅಥವಾ ಉದ್ಯೋಗದ ಉನ್ನತ ಹುದ್ದೆಯಲ್ಲಿರ್ಬೋದು, ಇವರೆಲ್ಲರಿಗೂ ಸಹಿತವಾಗಿ ದಶಾಭುಕ್ತಿಯಲ್ಲಿ ಒಂದೇ ರೀತಿಯ ಕಾಂಬಿನೇಷನ್ನೇ ಕಾಣ್ಬೋದು. ಆದರೆ ಒಬ್ಬರು ಮಿಲಿಯನೇರ್ ಆಗಿದ್ದು ಹೇಗೆ, ಒಬ್ಬರು ತಮ್ಮದೇ ಆದಂಥ ಕ್ಷೇತ್ರದಲ್ಲಿ, ಈಗ ಒಬ್ಬನು ಅಂಗಡಿಯಲ್ಲೇ ತುಂಬ ಹೆಚ್ಚಾಗಿ ಸಂಪಾದನೆ ಮಾಡ್ತಿದ್ದಿರ್ಬೋದು, ಒಬ್ಬ ಡಾಕ್ಟ್ರು ತುಂಬ ಹೆಚ್ಚಾಗಿ ಸಂಪಾದನೆ ಮಾಡ್ತಿದ್ದಿರ್ಬೋದು, ಆ ಸಿಟಿಯಲ್ಲೇ ಫೇಮಸ್ ಇರ್ಬೋದು. ಆ ರೀತಿ ಅಂದರೆ ಉದ್ಯೋಗನೂ ಬೇರೆ ಬೇರೆ, ಹಾಗೆಯೇ ವ್ಯಕ್ತಿ ಸಂಪಾದಿಸುವ ಒಂದು ಸಂಪಾದನೆ ಕೂಡ ಬೇರೆ ಬೇರೆ. ಕೆಲವರು ಲಕ್ಷಾಧೀಶರು, ಕೆಲವರು ಕೋಟ್ಯಾಧೀಶರು, ಕೆಲವರು ಮಿಲಿಯನೇರ್ಸು, ಕೆಲವರು ಮಲ್ಟಿ ಮಿಲಿಯನೇರ್ಸು, ಕೆಲವರು ಬಿಲಿಯನೇರ್ಸು, ಈ ಥರ ಹಲವಾರು ಈ ಒಂದು ಬೇರೆ ಬೇರೆ ಆಗೋದಕ್ಕೆ ಕಾರಣ ಏನು? ಅಲ್ಲಿ ಶನಿಗ್ರಹ. ಶನಿ ವ್ಯಕ್ತಿಯ ಒಂದು ಕರ್ಮ, ಅವನು ಮಾಡಿದಂತಹ ಕರ್ಮವನ್ನು ಅವನು ಯಾವ ರೀತಿಯಲ್ಲಿ ಅನುಭವಿಸ್ತಾನೆ ಅಂತಕ್ಕಂಥದ್ದನ್ನು ತೋರಿಸುವ ಗ್ರಹ ಕೂಡ ಹೌದು. ಯಾಕೆಂದರೆ ಶನಿ ಕರ್ಮಕಾರಕ ಕೂಡ. ಹಾಗೆಯೇ ಶನಿ ಗ್ರಹ ವಿಶೇಷ ಏನಂತಂದರೆ ಎಲ್ಲ ಗ್ರಹಕ್ಕಿಂತನೂ ಹೆಚ್ಚು ಅವಧಿಯನ್ನು ತೆಗೆದುಕೊಳ್ಳುವಂಥ ಗ್ರಹ. ಒಂದೊಂದು ಮನೆಗೆ ಎರಡೂವರೆ ವರ್ಷ ಬೇಕಾಗುತ್ತೆ ಪ್ರಯಾಣ ಮಾಡೋದಕ್ಕೆ. ಸೂರ್ಯನಿಂದ ಅತ್ಯಂತ ದೂರದಲ್ಲಿ ಇರ್ತಕ್ಕಂತಹ ಗ್ರಹ. ಹಾಗೆ ಶನಿ ಅಂತ ತಕ್ಷಣ ಮೌಲ್ಯ, ಹಾಗೆ ಏಕಾಗ್ರತೆ ಅಥವಾ ಆಧ್ಯಾತ್ಮಿಕ ಸಾಧನೆ, ಅಥವಾ ವ್ಯಕ್ತಿ ತನ್ನ ಒಂದು ಜೀವನದಲ್ಲಿ ಎಷ್ಟು ಒಂದು ಪ್ರಾಮಾಣಿಕನಾಗಿದ್ದಾನೆ, ಇದು ಕೂಡ ನಾವು ಶನಿಯಿಂದನೇ ಕಂಡುಹಿಡ್ತಕ್ಕಂಥದ್ದು. ಹೀಗೆ ಹಲವಾರು ವಿಚಾರಗಳು shani ಗ್ರಹದ ಜೊತೆಗೆ ಹೊಂದಿಕೊಂಡಿದೆ, ಬೆಸೆದುಕೊಂಡಿದೆ. ಹಾಗಾದರೆ shani ಗ್ರಹ ಲಗ್ನದಿಂದ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರೆ ಹೇಗಿರುತ್ತೆ? ಆರು ಎಂಟು ಹನ್ನೆರಡರನ್ನು ಸದಾ ಒಂದು ದುಸ್ಥಾನವಾಗಿಯೇ ನೋ ನೋಡೋದಿದೆ. ಆದರೆ ಆರು ಎಂಟು ಹನ್ನೆರಡನೇ ಮನೆ ನಾವು ಎಷ್ಟೋ ಸಾರಿ ಕೇಳಿದ್ದೀವಿ. ಏನಂದರೆ, ಒಂದು ವೇಳೆ ಬಹಳ ಒಂದು ಮೆಲಿಫಿಕ್ ಪ್ಲ್ಯಾನೆಟ್, ಅರ್ಥಾತ್ ಒಂದು shani ಗ್ರಹವನ್ನು ಏನಂತ ಹೇಳಲಾಗುತ್ತೆ, ಅದು ಕಷ್ಟವನ್ನೇ ಕೊಡುತ್ತೆ, ತೊಂದರೆಯನ್ನೇ ಕೊಡುತ್ತೆ, ಈ ರೀತಿಯೇ shani ಗ್ರಹವನ್ನು ನೋಡೋದಿದೆ. ಆದರೆ ಅಲ್ಲ, shani ಗ್ರಹ ಬೃಹತ್ ಕೊಡುವಂತಹ ಗ್ರಹ, ಬಹಳಷ್ಟನ್ನು ಕೊಡುವಂತಹ ಗ್ರಹ. ಹಾಗಾಗಿ ಕೇವಲ ಕೆಟ್ಟದನ್ನೇ ಕೊಡುತ್ತೆ ಇಲ್ಲ, ಬಹಳಷ್ಟು ಒಳ್ಳೆಯದನ್ನು, ಬಹಳಷ್ಟು ಉನ್ನತವಾದದ್ದನ್ನು ಸಹಿತ, ಶ್ರೇಷ್ಠವಾದದ್ದನ್ನು ಸಹಿತ shani ಗ್ರಹ ಕೊಡುತ್ತೆ. ಈ ರೀತಿ ಆರು ಎಂಟು ಹನ್ನೆರಡನೇ ಮನೆ ದುಸ್ಥಾನಗಳು ಇರ್ಬೋದು, ಆದರೆ ಆ ಮನೆಗೆ ತನ್ನದೇ ಆದಂತಹ ತುಂಬ ವಿಶೇಷತೆ ಕೂಡ ಇದೆ. ಹಾಗಾಗಿ ಈಗ shani ಗ್ರಹ ಒಂದು ದುಷ್ಟಗ್ರಹ, ಅದಕ್ಕೆ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಕುಳಿತರೆ ಅದು ಒಳ್ಳೇದು ಕೊಡುತ್ತೆ, ಅಂದರೆ ಕೆಟ್ಟ ಮನೆಯಲ್ಲಿ ಕುಳಿತಾಗ ಅದು ಒಳ್ಳೇದು ಕೊಡುತ್ತೆ ಅಂತ ಕೆಲವರು ಭಾವಿಸ್ತಾರೆ. ಆದರೆ ಕೆಲವೊಮ್ಮೆ ಪ್ರಾಕ್ಟಿಕಲಲ್ಲಿ ನೋಡಿದಾಗ ಎರಡೂ ರೀತಿಯಾದಂತಹ, ಅಂದರೆ ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ಸಹಿತವಾಗಿ ಆ ಗ್ರಹ ಕೊಡುತ್ತೆ ಅಂತಲ್ಲ, ಅದು ಸೂಚಿಸುತ್ತೆ. ಎರಡನ್ನೂ ಸಹಿತ ವ್ಯಕ್ತಿಯ ಜೀವನದಲ್ಲಿ ಇದೆರಡೂ ನಡೆಯುತ್ತೆ ಅನ್ನೋದು. ಅಂದರೆ ನಾವು ಕೆಲವೊಂದು ವಿಚಾರಗಳನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿದರು, ಕೆಲವೊಂದು ವಿಚಾರಗಳನ್ನು ಪ್ರಾಕ್ಟಿಕಲ್ ಆಗಿ ವಿಮರ್ಶೆ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ವ್ಯಕ್ತಿ, ಸಂದರ್ಭ, ಅವನ ಹಿನ್ನೆಲೆ, ಅವನ ಒಂದು ಪರಿಶ್ರಮ, ಮತ್ತು ಹಲವಾರು ವಿಚಾರಗಳನ್ನು ನಾವಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ಒಂದೇ ದೃಷ್ಟಿಕೋನದಿಂದ ನೋಡದೆ ಹಲವಾರು ದೃಷ್ಟಿಕೋನದಿಂದ ನೋಡಿ ಅಳೆದು ತೂಗಬೇಕಾಗತ್ತೆ. shani ಗ್ರಹ ಆರನೇ ಮನೆಯಲ್ಲಿದ್ದರೆ ಆರನೇ ಮನೆಯನ್ನು ರೋಗ, ಶತ್ರು, ಮತ್ತು ಕೋರ್ಟ್, ಮತ್ತು ನಾವು ಮಾಡುವಂತಹ ದಿನನಿತ್ಯದ ಕೆಲಸ ಮತ್ತು ಕೆಲಸಗಾರರು ಅಂತ ಹೇಳ್ಬೋದು, ಮತ್ತು ನಾವು ಕೆಲಸ ಮಾಡ್ತಕ್ಕಂತಹ ಕಾರ್ಯಕ್ಷೇತ್ರದಲ್ಲಿನ ವಾತಾವರಣ. ಈಗ ಆರನೇ ಮನೆಯಲ್ಲಿ shani ಇದ್ದಾಗ ಹೌದು, ಖಂಡಿತ ಕೆಲವೊಂದಿಷ್ಟು ಕಾಯಿಲೆ ವ್ಯಕ್ತಿಗೆ ಬರುತ್ತೆ. ಅದು ಕಾಲಿಗೆ ಸಂಬಂಧಪಟ್ಟಂತಹ ಕಾಯಿಲೆ ವ್ಯಕ್ತಿಗೆ ಬರುತ್ತೆ. ಕಾಲು ನೋವು ಇರ್ಬೋದು, ಕಾಲು ಫ್ರ್ಯಾಕ್ಚರ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಕಾಲಿಗೆ ಸಂಬಂಧಪಟ್ಟಂತಹ ನೋವುಗಳಿರ್ಬೋದು. ಈ ರೀತಿ ವ್ಯಕ್ತಿಗೆ ತೊಂದರೆ ಆಗ್ಬೋದು. ಆದರೆ ಆರನೇ ಮನೆಯಲ್ಲಿ ಇರ್ತಕ್ಕಂತಹ shani ತನ್ನ ಉದ್ಯೋಗದಲ್ಲಿ ಅಂದರೆ ದಿನನಿತ್ಯ ಮಾಡುವಂಥ ಕೆಲಸದಲ್ಲಿ ಅತಿಯಾದ ಪರಿಶ್ರಮವನ್ನು ಕೊಡ್ತಾನೆ. ಏಕೆಂದರೆ shani ಅಂತಂದರೆ ಪರಿಶ್ರಮದ ಗ್ರಹ, ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಬಿಡಲ್ಲ. ಅಂದರೆ ಭಾಳ ಕಷ್ಟಪಡು, ಪರಿಶ್ರಮ ಪಡು, ನೀನು ಊಟ ಮಾಡೋದಕ್ಕೆ ಅಂತ shani ಹೇಳ್ತಾನೆ. ಅಂದರೆ shani ಗ್ರಹದ ಅಲ್ಲಿ ಕುಳಿತಿದೆ ಅಂತಂದರೆ ಅದ ಅದನ್ನು ನಮಗೆ ಸೂಚಿಸ್ತಾ ಇರತ್ತೆ. ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅನ್ನೋದನ್ನು ಅದು ಹೇಳ್ತಾ ಇರುತ್ತೆ. ಈ ರೀತಿ ಆರನೇ ಮನೆಯಲ್ಲಿ shani ಇದ್ದಾಗ ಇಲ್ಲಿ ಪರಾಶರ ಒಂದು ಮಹರ್ಷಿಗಳ ದೃಷ್ಟಿಕೋನದಿಂದ ಹೇಗಿರುತ್ತೆ, ಯಾವ ರೀತಿ ಇರುತ್ತೆ, ಕೆಲವೊಂದು ಪ್ರಾಕ್ಟಿಕಲ್ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ತಿಳಿಸಲಾಗತ್ತೆ. ಆ ದಶಾಭುಕ್ತಿ ಇದ್ದಾಗ ಹಾಗಾದರೆ ಐದನೇ ಮನೆಗೆ ಹೋದರೆ ಏನು, ಮತ್ತು ಅದರ ದಶಾಭುಕ್ತಿ ನಡೆದಾಗ ಏನು, ಮತ್ತು ಏಳನೇ ಮನೆಗೆ ಹೋಗಿದ್ರೆ ಏನು ಅಂತ ಕೆಲವರು ಯೋಚನೆ ಮಾಡ್ಬೋದು. ಆದರೆ ಇಲ್ಲಿ ಶನಿಗ್ರಹ ಕರ್ಮಕಾರಕ ಗ್ರಹ ಕೂಡ, ಮತ್ತು ನಾವು ಹಿಂದೆ ಹಲವಾರು ವಿಚಾರಗಳನ್ನ ಶನಿಗ್ರಹದ ಬಗ್ಗೆ ತಿಳ್ಕೊಂಡಿದ್ವಿ. ನಾವು ದಶಾಭುಕ್ತಿಯ ಕಾಂಬಿನೇಷನ್ ಅಷ್ಟೇ ಗಮನದಲ್ಲಿ ಇಟ್ಕೊಳ್ಳದೆ, ಅದನ್ನಷ್ಟನ್ನೇ ತಲೆಯಲ್ಲಿ ಶೇಖರಿಸಿಟ್ಕೊಳ್ಳದೆ, ಶನಿಯ ಕಾರಕ ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ಆ ನಂತರ ನಾವು ಅದಕ್ಕೆ ಹೇಳಿದಾಗ ತುಂಬ ಅದು ಸೂಕ್ತವಾಗಿರುತ್ತೆ. ಅದಕ್ಕೆ ಇಲ್ಲಿ ಐದನೇ ಮನೆಗೆ ಹೋದರೆ, ಏಳನೇ ಮನೆಗೆ ಹೋದರೆ ಹೌದು, ಆ ಮನೆಯ ಫಲಗಳನ್ನು ಸಹ ಅದು ಕೊಡುತ್ತೆ. ಆದರೆ ಆರನೇ ಮನೆಯ ಫಲಗಳನ್ನು ಮರೆಯೋ ಹಾಗಿಲ್ಲ. ಇಲ್ಲಿ ನಾವು ಐದನೇ ಮನೆಗೆ ಹೋಗಿದ್ರೆ ಕೇವಲ ಐದನೇ ಮನೆದೊಂದೇ ಕೊಟ್ಬಿಡುತ್ತೆ, ಕೇವಲ ಏಳನೇ ಮನೆಗೆ ಹೋಗಿದ್ರೆ ಏಳನೇ ಮನೆದೊಂದೇ ಕೊಟ್ಬಿಡುತ್ತೆ ಅಲ್ಲ, ಆರನೇ ಮನೆಯನ್ನು ಮರೆಯೋ ಹಾಗಿಲ್ಲ. ಯಾಕೆ ಅಂದರೆ ಶನಿಯ ಕಾರಕ ಕೆಲವೊಂದು ಅಂಶಗಳು ಆ ಮನೆಯ ಮೇಲೆ ಪ್ರಭಾವ ಬಿದ್ದೇ ಬೀಳುತ್ತೆ. ಈ ಅಂಶವನ್ನು ನಾವು ಗಮನದಲ್ಲಿ ಇಟ್ಕೊಳ್ಳೇಬೇಕು. ಈ ಅಂಶವನ್ನು ಗಮನದಲ್ಲಿ ಇಟ್ಕೊಂಡೇ ಇದನ್ನು ಹೇಳಲಾಗ್ತಾ ಇದೆ. ಅಂದರೆ ಆರನೇ ಮನೆಯಲ್ಲಿದ್ದರೆ ಹೇಗಿರುತ್ತೆ ಅಂತ ಲಗ್ನದಿಂದ ಆರನೇ ಮನೆಯಲ್ಲಿದ್ದಾಗ ವ್ಯಕ್ತಿಗೆ ಶತ್ರುಗಳ ಕಾಟ ಇರುತ್ತೆ, ಕೆಲವೊಂದಿಷ್ಟು ಸಾಲ ಆಗ್ಬೋದು, ಕೋರ್ಟ್ಗೆ ಹೋಗುವಂಥ ಪರಿಸ್ಥಿತಿಗಳು ಬರ್ಬೋದು. ಆದರೆ shani ಇಲ್ಲಿ ಹಣವನ್ನು ಕೊಟ್ಟೇ ಕೊಡ್ತಾನೆ. ಅಂದರೆ ಈ ಇವರಿಗೆ ಊಟ ಉಣಿಸ್ ಉಣಿಸಿಗೆ ಕೊರತೆ ಇರಲ್ಲ. ಅಂದರೆ ವ್ಯಕ್ತಿ ದುಡಿದು ಸಂಪಾದನೆ ಮಾಡಬೇಕು, ಪರಿಶ್ರಮದಿಂದ ಸಂಪಾದನೆ ಮಾಡಬೇಕು, ಆದರೆ ಹಣ ಇರುತ್ತೆ. ಅದೇ ರೀತಿ ಎಂಟನೇ ಮನೆಯಲ್ಲಿ shani ಇದ್ದಾಗ ಎಂಟನೇ ಮನೆ ಸಡನ್ನಾಗಿ ಚೇಂಜ್ ಆಗ್ತಕ್ಕಂಥದ್ದು, ಆಕ್ಸಿಡೆಂಟು ಮತ್ತು ಸೂಯಿಸೈಡು, ಮತ್ತು ಎಂಟನೇ ಮನೆ ಅಂತಂದರೆ ಒಂದು ರಿಸರ್ಚ್, ಟೆಕ್ನಿಕಲ್ ಆಗಿ ಇರ್ಬೋದು ಅಥವಾ ವ್ಯಕ್ತಿ ಯಾವುದೇ ರೂಪದಿಂದ ರಿಸರ್ಚ್ ಮಾಡ್ಬೋದು. ಹಾಗೆ ಇದು ಸ್ವಲ್ಪ ಕಾಯಿಲೆನೂ ಕೂಡ ಕೊಡುತ್ತೆ. ಮತ್ತು ವ್ಯಕ್ತಿಗೆ ಒಂದು ಮಾನಸಿಕವಾದಂತಹ ಚಿಂತೆ, ಭಯ, ಉದ್ವೇಗಗಳನ್ನು ಕೊಡುವಂತಹ ಮನೆ. shani ಅಲ್ಲಿದ್ದಾಗ ವ್ಯಕ್ತಿ ಇದೆಲ್ಲವನ್ನ ಅನುಭವ ಮಾಡ್ತಾನೆ. ಆದರೆ ವ್ಯಕ್ತಿಗೆ ಎಂಟನೇ ಮನೆಯ ರಿಸರ್ಚ್ ಅತ್ಯದ್ಭುತವಾದಂತಹ ಒಂದು, ಇವರು ಸೈಂಟಿಸ್ಟ್ ಆಗ್ಬೋದು ಅಥವಾ ಇವರು ಹೊಸ ಹೊಸ ಇನ್ವೆನ್ಷನನ್ನು ಮಾಡಿ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಇವರು ದೊಡ್ಡದಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಿರ್ಬೋದು. shani ಅಲ್ಲಿ ಆ ವಿಷಯದ ಆಳದಲ್ಲಿ ಪರಿಶ್ರಮವನ್ನು ಕೊಡ್ತಾನೆ, ಆದರೆ ಆ ವಿಷಯದ ಆಳದಲ್ಲಿ ಹೋಗಿ ಇವರಿಗೆ ಅತ್ಯದ್ಭುತವಾದಂತಹ ಜ್ಞಾನ ಶಕ್ತಿಯನ್ನು shani ಕೊಡ್ತಾನೆ. ಹಾಗಾಗಿ ಎಂಟನೇ ಮನೆಯಲ್ಲಿರ್ತಕ್ಕಂಥ shani ಈ ರೀತಿಯ ಒಂದು ಪಾಸಿಟಿವ್ ಅಂಶಗಳನ್ನು ಸೂಚಿಸ್ತಾನೆ. ಮತ್ತು ಇಲ್ಲಿ ಇದು ಒಂದು ಆಯಸ್ಸಿನ ಮನೆಯೂ ಹೌದು, ವ್ಯಕ್ತಿಯ ಒಂದು ಆಯಸ್ಸನ್ನು ತಿಳಿಸ್ತಕ್ಕಂಥದ್ದು. ಹಾಗೆ shani ಇಲ್ಲಿದ್ದಾಗ ವ್ಯಕ್ತಿಗೆ ನಾರ್ಮಲ್ ಆಗಿ ಆಯಸ್ಸು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಲಗ್ನಾಧಿಪತಿಯಾಗಿ ಒಂದು ವೇಳೆ shani ಎಂಟನೇ ಮನೆಯಲ್ಲಿ ಕುಳಿತಾಗಲೂ ಕೂಡ ವ್ಯಕ್ತಿಯ ಆಯಸ್ಸು ಜಾಸ್ತಿ ಇದ್ದಿರ್ಬೋದು. ಕಾರಣ ತನ್ನ ಕಾರಕತ್ವದ ದೃಷ್ಟಿಯಿಂದ ವ್ಯಕ್ತಿ ಅಂದರೆ shani ಅಲ್ಲಿ ಈ ಒಂದು ಫಲವನ್ನು ಸೂಚಿಸ್ತಾ ಇದ್ದಿರ್ಬೋದು. ಹಾಗೆ ಹನ್ನೆರಡನೇ ಮನೆಯಲ್ಲಿ shani ಕುಳಿತಾಗ, ಹನ್ನೆರಡನೇ ಮನೆ ಏನು ಅಂತಂದರೆ ಒಂದು ಹಾಸ್ಪಿಟ್ಲಿಗೆ ಹೋಗುವಂಥದ್ದು ಮತ್ತು ಖರ್ಚು, ಇದೆಲ್ಲವನ್ನು shani ಕೊಡ್ತಾನೆ. ಆದರೆ ಅದರ ಜೊತೆ ಜೊತೆಗೆ ಅತ್ಯುತ್ತಮ ಆಧ್ಯಾತ್ಮಿಕ ಜ್ಞಾನವನ್ನು ವ್ಯಕ್ತಿಗೆ ಕೊಡ್ತಾನೆ. ವ್ಯ ಅಂದರೆ ಕೆಲವರು ಸನ್ಯಾಸಿಗಳಿರ್ಬೋದು ಅಥವಾ ಆ ಒಂದು ಕ್ಷೇತ್ರದಲ್ಲಿ ಅತ್ಯದ್ಭುತ ಸಾಧನೆಯನ್ನು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮಾಡಿದ್ದಿರ್ಬೋದು, ಅಥವಾ shani ಹನ್ನೆರಡನೇ ಮನೆಯಲ್ಲಿದ್ದಾಗ ಅತ್ಯುನ್ನತ ಮೌಲ್ಯಗಳನ್ನು ವ್ಯಕ್ತಿಗೆ ಕೊಡ್ಬೋದು. ವ್ಯಕ್ತಿ ವಿಶೇಷ ಸಾಧಕನಾಗಿ ಜಗತ್ತಿಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಂತಹ ಉದಾಹರಣೆಗಳು ಹನ್ನೆರಡನೇ ಮನೆಯಲ್ಲಿ shani ಇದ್ದಾಗ ಇದೆ. ಅಂದರೆ ವ್ಯಕ್ತಿಗೆ ಇವೆಲ್ಲವನ್ನು ಹನ್ನೆರಡನೇ ಮನೆಯ shani ಸೂಚಿಸ್ತಾನೆ. ಸ್ವಲ್ಪ ಹೌದು, ಹಾಸ್ಪಿಟಲು ಮತ್ತು ಸ್ವಲ್ಪ ನಿದ್ದೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ, ಕೆಲವೊಂದು ವಿಷಯಗಳನ್ನು shani ಇಲ್ಲಿ ಕೊಡ್ತಾನೆ. ಆದರೆ ನಾವು ಗಮನಿಸಬೇಕಾದಂಥದ್ದು ಏನು ಅಂತಂದರೆ, ಆರು ಎಂಟು ಹನ್ನೆರಡನೇ ಮನೆಯಲ್ಲಿ shani ಇದ್ದಾಗ ಆ ಮನೆಗೆ ತಕ್ಕಂಥ shani, ಈಗ ಆರನೇ ಮನೆ ಅಂತಂದರೆ ಏನು? ಸೇವೆ. ಈಗ ಕಾಯಿಲೆ ಇದೆಯಾ ಅಥವಾ ಶತ್ರುಗಳ ಕಾಟ ಇದೆಯಾ, ಕೋರ್ಟ್ ಕೇಸ್ ಇದೆಯಾ, ಆದರೆ shani ಆರನೇ ಮನೆಯಲ್ಲಿದ್ದಾಗ ಏನು ತೋರಿಸ್ತಾನೆ? ಸೇವಕರನ್ನು ಸೂಚಿಸ್ತಾನೆ ಮತ್ತು ಸೇವೆಯನ್ನು ಸೂಚಿಸ್ತಾನೆ. ಅದಕ್ಕೆ ಆರನೇ ಮನೆಯಲ್ಲಿದ್ದಾಗ ವ್ಯಕ್ತಿ ಸೇವೆಯನ್ನು ಮಾಡಬೇಕು. ಅಂದರೆ ಸೇವಕರಿಗೆ, ಅಂದರೆ ಹಿಂದುಳಿದಂತಹ ವರ್ಗದವರಿಗೆ. ಇಲ್ಲಿ ಹಿಂದುಳಿದ ವರ್ಗ ಅಂತಂದರೆ ಏನು? ಯಾರಿಗೆ ಕೈಯಲ್ಲೇ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಅನಾಥರು ಇರ್ಬೋದು ಅಥವಾ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡೇ ಜೀವನವನ್ನು ಜೀವಿಸಬೇಕಾದಂಥ ಸ್ಥಿತಿಯಲ್ಲಿರ್ಬೋದು, ಅಸಹಾಯಕರಾಗಿರ್ಬೋದು. ಈ ರೀತಿಯ ಜನರಿಗೆ ಸೇವೆಯನ್ನು ಮಾಡಿದಾಗ ಅಲ್ಲಿ ಈ ಒಂದು ಆರನೇ ಮನೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಂದ ವ್ಯಕ್ತಿ ಸಾಕಷ್ಟು ಮಟ್ಟಿಗೆ ಒಂದು ರಿಲೀಫ್ ಪಡಿಬೋದು. ಅದೇ ರೀತಿ ಎಂಟನೇ ಮನೆಯೂ ಏನು, ಅಲ್ಲಿ shani ಏನು ಮಾಡ್ತಾನೆ, ಎಲ್ಲ ಕೆಲಸಗಳನ್ನ ಅಂದರೆ ತೊಂದರೆಯನ್ನು ಕೊಟ್ ಕೊಡುವಂತೆ ಕಾಣಿಸ್ತಾ ಇದ್ದಿರ್ಬೋದು, ಸೂಚಿಸ್ತಾ ಇದ್ದಿರ್ಬೋದು. ಆದರೆ ಎಂಟನೇ ಮನೆ ಏನು, ಒಂದು ರಿಸರ್ಚ್ ಮತ್ತು ಟೆಕ್ನಾಲಜಿ. ವ್ಯಕ್ತಿ ಅಕಲ್ಟ್ ಸೈನ್ಸ್ ಫೀಲ್ಡಲ್ಲಿ ಅಥವಾ astrology ಯಲ್ಲಿ ಅಥವಾ ಯಾವುದಾದರೂ ವ್ಯಾಲ್ಯೂಸ್ಗಳ ವಿಷಯದಲ್ಲಿ ಈ ರೀತಿ ಸ್ವಲ್ಪ ಸ್ಪಿರಿಚುವಲ್ಗೆ ಸಂಬಂಧಪಟ್ಟಂತಹ ಅಂಶಗಳ ಬಗ್ಗೆನೂ ರಿಸರ್ಚ್ ಮಾಡಿದ್ರೆ, ಸ್ಟಡಿ ಮಾಡಿದ್ರೆ ಅಲ್ಲಿ ಆ ಒಂದು ಎಂಟನೇ ಮನೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಂದನೂ ಅವನು ಪಾರಾಗ್ಬೋದು, ಸಾಕಷ್ಟು ಮಟ್ಟಿಗೆ ಪಾರಾಗ್ಬೋದು. ಹಾಗೆ ಹನ್ನೆರಡನೇ ಮನೆಗೆ ಕೂಡ ವ್ಯಕ್ತಿ ಮೆಡಿಟೇಷನನ್ನು ಮಾಡೋದ್ರಿಂದ, ಆಧ್ಯಾತ್ಮಿಕ ವ್ಯಕ್ತಿಗಳ ಸೇವೆಯನ್ನು ಕೂಡ ಮಾಡೋದ್ರಿಂದ, ಅಥವಾ ಆಧ್ಯಾತ್ಮಿಕ ವಿಷಯಗಳಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳ ಅಧ್ಯಯನ ಮಾಡೋದ್ರಿಂದನೂ ವ್ಯಕ್ತಿ ಹನ್ನೆರಡನೇ ಮನೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಂದ ಸಾಕಷ್ಟು ಅದನ್ನು ಅದನ್ನು ದಾಟಬಹುದು. ಇದು shani ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದಾಗ ಹೇಗಿರುತ್ತೆ, ಮತ್ತು shani ಬೇರೆ ಬೇರೆ ಗ್ರಹಗಳ ಜೊತೆಗಿದ್ದಾಗಲೂ ಕೂಡ ಅದು ಬದಲಾಗುತ್ತೆ. ಅದರ ಅನೇಕ ವಿಡಿಯೋಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಲಾಗಿದೆ, ತಾವದನ್ನು Indradhanuhu Astro Care ಚಾನಲ್ದಲ್ಲಿ ವೀಕ್ಷಿಸ್ಬೋದು. ಆದರೆ ಇಲ್ಲಿ shani ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದಾಗ ಸಾಮಾನ್ಯವಾಗಿ ಕೊಡುವ ಫಲಗಳ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಕೊಡಲಾಗಿದೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.